ಹಲೋ ಸ್ನೇಹಿತರೆ, ನಮಸ್ಕಾರ. ನನ್ನ ಹೆಸರು ಶಿವಾನಂದ್. ನಾನು ನಿಮಗೆ ಎಪಿಜೆ ಅಬ್ದುಲ್ ಕಲಾಂ ಸರ್ ಅವ್ರದ್ದು ಒಂದು ಪುಸ್ತಕದ ಬಗ್ಗೆ ಮಾಹಿತಿ ಕೊಡುತ್ತಿದ್ದೇನೆ. ಅದರ ಹೆಸರು ನನ್ನ ಪಯಣ. ನನ್ನ ಪಯಣ ಇದನ್ನು GK ಮಧ್ಯಸ್ಥ ಅನ್ನೋರು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಅವ್ರದ್ದು ಆತ್ಮಕಥೆ ಅಂತ ಹೇಳ್ಬೋದು. ಎಪಿಜೆ ಅಬ್ದುಲ್ ಕಲಾಂ ಸರ್ದು ಆತ್ಮಕಥೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ಬುಕ್ಕು. ನಿಮಗೆ ಇದರಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ಎಪಿಜೆ ಅಬ್ದುಲ್ ಕಲಾಂ ಅವರು ಅಂದರೆ ಬಾಲ್ಯದಿಂದ ನಡೆದು ಬಂದಂಥ ವಿಷಯವನ್ನು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಅವರೇ ಅಂದರೆ ಅವರು ಒಂದನೇ ಚಾಪ್ಟರ್ನಲ್ಲಿ ಅವರ ತಂದೆಯವರ ಬಗ್ಗೆ ಮಾಹಿತಿ ತಿಳಿಸಿದ್ದಾರೆ. ಅಂದರೆ ಅವರ ತಂದೆಯವರು ಬೆಳಗ್ಗೆ 4 ಗಂಟೆಗೆ ಏಳುತ್ತಿದ್ದರು. ಬೆಳಗ್ಗೆ 4 ಗಂಟೆಗೆ ಅವ್ರ ಮನೆಯಲ್ಲಿ ಮೊದಲು ಏಳುವವರೇ ಅವರ ತಂದೆಯವರು, ಜೈನುಲುಬ್ದೀನ್ ಅಂತೇಳಿ ಅವ್ರ ತಂದೆ ಹೆಸರು. ಆಮೇಲೆ ನಮಾಜ್ಗೆ ಹೋಗುತ್ತಿದ್ದರು ಅವ್ರ ತಂದೆ. ನಮಾಜ್ದಿಂತ್ರ ಬಂದು ಅವರು ತೆಂಗಿನ ತೋಟಕ್ಕೆ ನಡೆದುಕೊಂಡು ಮತ್ತು ಅವರ ಮೇಸ್ತ್ರಿ ಅಂದರೆ ತೆಂಗಿನಕಾಯಿ ಇಳಿಸುವಂತಹ ಅವರ ಮೇಸ್ತ್ರಿಯನ್ನು ಕರೆದುಕೊಂಡು ಅವರು ಹೊಲಕ್ಕೆ ಹೋಗುತ್ತಿದ್ದರು. ಹೊಲದಲ್ಲಿ ತೆಂಗಿನ ಗಿಡ, ಅವರು ತೆಂಗಿನ ಗಿಡ ಇದ್ದು ಅವು ತೆಂಗಿನಕಾಯನ್ನು ಇಳಿಸ್ಕೊಂಡು ಮನೆಗೆ ಒಂದು 5-6 ತೆಂಗಿನಕಾಯಿ ತೊಗೊಂಬರ್ತಿದ್ರು ಅವ್ರ ತಂದೆ. ತಂದ ಕಾಸ ಅವನು ಅವ್ರ ಮನೆಯಲ್ಲಿ ಚಟ್ನಿ ಸಾಂಬಾರು ಮಾಡಿ ಉಳಿದಂತಹ ತೆಂಗಿನಕಾಯಿಗಳನ್ನು ಆಜು ಬಾಜು ಮನೆಯಲ್ಲಿ ಕೊಡುತ್ತಿದ್ದರು. ಅವರ ತಂದೆ ಎಪಿಜೆ ಅಬ್ದುಲ್ ಕಲಾಂ ಸರ್ಗೆ ಪ್ರೇರಣೆ ಅಂದರೆ ಬೆಳಗ್ಗೆ 4:30ಗೆ ಏಳುತ್ತಿದ್ದನ್ನು ಇವರು ಜೀವನ ಪರ್ಯಂತ ಎಪಿಜೆ ಅಬ್ದುಲ್ ಕಲಾಂ ಅವರು ಪಾಲಿಸ್ಕೊಂಡು ಹೋಗಿದ್ದಾರೆ. ಅದೇ ರೀತಿ ಅವರು ಅಂದರೆ ಅವರು ಪ್ರಕೃತಿಯ ಜೊತೆ ಸಮಯ ಕಳೆಯೋದರಿಂದ ಒಂದು ತುಂಬ ಅದ್ಭುತವಾದ ಒಂದು ಪಯಣ ಅಂತ ಹೇಳ್ಬೋದು. ಮುಂದಿನ ಭಾಗದಲ್ಲಿ ಇವ್ರದ್ದು ಮತ್ತಷ್ಟು ನಮಗೆ ನನ್ನ ಪಯಣದ ಬಗ್ಗೆ ಮಾಹಿತಿ ಕೊಡುತ್ತಿದ್ದೇನೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಒಳ್ಳೆಯ ಪುಸ್ತಕಗಳನ್ನು ನಿಮಗೆ ಮಾಹಿತಿ ತಿಳಿಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.